ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಮಾತನಾಡಲಿರುವುದು ತ್ರಾಟಕ ಸಾಧನೆ ಬಗ್ಗೆ. ತ್ರಾಟಕ ಸಾಧನೆ ಎಂದರೆ ಕಣ್ಣಿನ ಮೂಲಕ ಮನಸ್ಸನ್ನು ಏಕಾಗ್ರಗೊಳಿಸುವ ಒಂದು ಶಕ್ತಿಶಾಲಿ ಧ್ಯಾನ ವಿಧಾನ. ಇದು ಯೋಗ ಮತ್ತು ಧ್ಯಾನದಲ್ಲಿ ಬಹಳ ಮಹತ್ವದ್ದಾಗಿದೆ. ತ್ರಾಟಕ ಸಾಧನೆ ಮಾಡುವುದರಿಂದ ಮನಸ್ಸಿನ ಚಂಚಲತೆ ಕಡಿಮೆಯಾಗುತ್ತದೆ, ಏಕಾಗ್ರತೆ ಹೆಚ್ಚುತ್ತದೆ, ಸ್ಮರಣಶಕ್ತಿ ವೃದ್ಧಿಯಾಗುತ್ತದೆ ಮತ್ತು ಆಂತರಿಕ ಶಾಂತಿ ಅನುಭವಕ್ಕೆ ಬರುತ್ತದೆ. ತ್ರಾಟಕ ಸಾಧನೆ ಮಾಡುವ ಮೊದಲು ತ್ರಾಟಕ ಸಾಧನೆ ಮಾಡುವ ಮೊದಲು ಈ ಕೆಲವು ಅಂಶಗಳನ್ನು ಗಮನದಲ್ಲಿಡಿ. ಶಾಂತವಾದ ಸ್ಥಳ ಆಯ್ಕೆ ಮಾಡಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ರಾತ್ರಿ ಊಟದ ಮೂರು ಗಂಟೆಗಳ ನಂತರ ಮಾಡುವುದು ಉತ್ತಮ. ಕಣ್ಣುಗಳಿಗೆ ಯಾವುದೇ ಒತ್ತಡ ಕೊಡಬೇಡಿ. ದಿನಕ್ಕೆ ಐದರಿಂದ ಹತ್ತು ನಿಮಿಷಗಳಿಂದ ಪ್ರಾರಂಭಿಸಿ. ತ್ರಾಟಕ ಸಾಧನೆ ಮಾಡುವ ವಿಧಾನ. ಈಗ ತ್ರಾಟಕ ಸಾಧನೆಯ ವಿಧಾನವನ್ನು ತಿಳಿಯೋಣ. ನೆಲದಲ್ಲಿ ಅಥವಾ ಕುರ್ಚಿಯಲ್ಲಿ ಬೆನ್ನೆಲುಬು ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಮುಂದೆ ಸುಮಾರು ಎರಡು ಅಡಿ ದೂರದಲ್ಲಿ ಒಂದು ದೀಪ ಅಥವಾ ಮೇಣದ ಬತ್ತಿ ಇಡಿ. ದೀಪದ ಜ್ವಾಲೆ ನಿಮ್ಮ ಕಣ್ಣಿನ ಮಟ್ಟದಲ್ಲಿರಲಿ. ಈಗ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ ಮತ್ತು ದೀಪದ ಜ್ವಾಲೆಯ ಮಧ್ಯಭಾಗವನ್ನು ನಿರಂತರವಾಗಿ ನೋಡುವುದು ಪ್ರಾರಂಭಿಸಿ. ಕಣ್ಣು ಮಿಟುಕಿಸಬೇಡಿ. ಯಾವುದೇ ಆಲೋಚನೆ ಬಂದರೆ ಅದನ್ನು ಬಿಟ್ಟು ಮತ್ತೆ ಜ್ವಾಲೆಯ ಮೇಲೆ ಗಮನ ಕೇಂದ್ರೀಕರಿಸಿ. ಕಣ್ಣುಗಳಲ್ಲಿ ನೀರು ಬಂದರೂ ಸ್ವಲ್ಪ ಸಮಯ ಸಹಿಸಿ. ಬಹಳ ಅಸಹನೀಯವಾದರೆ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿ. ಕಣ್ಣು ಮುಚ್ಚಿದ ನಂತರ ಕಣ್ಣು ಮುಚ್ಚಿದ ನಂತರ ನಿಮ್ಮ ಎರಡೂ ಕಣ್ಣಿನ ಮಧ್ಯಭಾಗದಲ್ಲಿ ಅದೇ ಜ್ವಾಲೆಯ ಪ್ರತಿಬಿಂಬವನ್ನು ಗಮನಿಸಿ. ಯಾವುದೇ ಬಲವಂತ ಬೇಡ. ಚಿತ್ರ ಕಾಣಿಸದಿದ್ದರೂ ಚಿಂತಿಸಬೇಡಿ. ಶಾಂತವಾಗಿ ಉಸಿರಾಟದ ಮೇಲೆ ಗಮನ ಇಟ್ಟುಕೊಳ್ಳಿ. ತ್ರಾಟಕ ಸಾಧನೆಯ ಲಾಭಗಳು. ತ್ರಾಟಕ ಸಾಧನೆ ಮಾಡುವುದರಿಂದ ಮನಸ್ಸಿನ ಒತ್ತಡ ಕಡಿಮೆಯಾಗುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ, ನಿದ್ರೆ ಉತ್ತಮವಾಗುತ್ತದೆ, ಕಣ್ಣಿನ ಏಕಾಗ್ರ ಶಕ್ತಿ ಹೆಚ್ಚುತ್ತದೆ, ಧ್ಯಾನದಲ್ಲಿ ಸ್ಥಿರತೆ ಬರುತ್ತದೆ. ನಿಯಮಿತ ಅಭ್ಯಾಸದಿಂದ ಆಂತರಿಕ ಶಕ್ತಿ ಜಾಗೃತವಾಗುತ್ತದೆ. ಎಚ್ಚರಿಕೆ: ತ್ರಾಟಕ ಸಾಧನೆಯನ್ನು ಅತಿಯಾಗಿ ಮಾಡಬೇಡಿ. ಕಣ್ಣಿನ ಸಮಸ್ಯೆ ಇರುವವರು ವೈದ್ಯರ ಸಲಹೆ ಪಡೆಯುವುದು ಉತ್ತಮ. ಅಂತಿಮ ಮಾತು. ಸ್ನೇಹಿತರೆ, ತ್ರಾಟಕ ಸಾಧನೆ ಎಂದರೆ ಒಂದು ದಿನದಲ್ಲಿ ಫಲ ಕೊಡುವ ವಿಧಾನವಲ್ಲ. ಇದು ನಿರಂತರ ಅಭ್ಯಾಸದಿಂದ ಶಕ್ತಿ ನೀಡುವ ಸಾಧನೆ. ಪ್ರತಿದಿನ ಸ್ವಲ್ಪ ಸಮಯ ಕೊಡಿರಿ. ನಿಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆ ಖಂಡಿತವಾಗಿಯೂ ಕಾಣುವಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆತಬೇಡಿ. ಧನ್ಯವಾದಗಳು. ಶಾಂತಿ ಶಾಂತಿ ಶಾಂತಿ. ಓಂ.